ಬಿಡುದು ಮತ್ತೆ ಎಂತ ಮಾಡು, ಈಗ ಯಾರಂಗೆ ಅಪ್ಪ ಹಾಕತ್ರ ಮಾಡ್ಲಕ್ಕಿದಿತ್ತು ಒಂದು ಅಲ್ಲಿಂದೇ.
ಏ ಎಂತ ಮಾಡ್ತಿದ್ಯಾ? ಓಯ್ ಇಲ್ಲ ನೋಡ, ಒಂದು ಹಾಯ್ ಮಾಡ.
ತಿಂತಿದ್ದ ಅವ ಹಾಗೆ ನಿಂದ ಅಂತ.
ಹಾ ಮಾಡು, ಬೇರೆ ಕೆಲ್ಸ ಇಲ್ದಿದ್ದವಳ ಅಂತೀನಿ. ಹಾ ಯಾರ ಮಗ ನೋಡಿ, ಸಮ ನೋಡಿ, ಫೇಸ್ ಕಟ್ ನೋಡಿ ಮಾತಾಡಿ.
ನೋಡಿದ್ರೆ ಯಾರ ಮಗ ಅಂತ.
ನೋಡಿ.
ನೀ ಎಂತ ಗೊತ್ತಾಕ, ಅಲ್ಲಿ ಕಂಡ್ಯಾ ಮೇಲಿಂದ ತೆಗೆದು ಇಲ್ಲಿಂದ ಹಾಕು ವಿಂಡೋ ಅಲ್ಲಿ. ಸುಶೀಲ್ ಆಂಟಿ ಅಲ್ಲೆಲ್ಲರೂ ಇದ್ರೆ ಕಂಡ್ರೆ, ಅವ್ರ ಎದುರು ಕಂಡ್ರೆ ಮಾತ್ರ ಹಾಕ, ಇಲ್ಲ ಅಂದ್ರೆ ಅಲ್ಲಿಂದ ಇರುವುದಿಲ್ಲ.
ಹೌದು.
ಮತ್ತೆ ಹೌದು,
ಹಾ ಅಲ್ಲೇ ಅಡುಗೆ ಮನೆ ಕಿಟಕಿ ಇಲ್ಲ, ಫ್ರಿಜ್ ಹತ್ರ ಕಿಟಕಿ ಇಲ್ಲ, ವಿಂಡೋ.
ಅವ್ರು ಮತ್ತೆ ಮೇಲೆ ಕಳಿಸೋದು ಕೆಳಗೆ ಕಳಿಸೋದು ಮಾಡಬೇಡ.
ಒಂದ್ ನಿಮಿಷ ಒಂದ್ ನಿಮಿಷ ಚಿಕ್ಕಮ್ಮ, ವೆಯ್ಟ್ ವೆಯ್ಟ್. ನಾವಿರೋದು ಯಾಕೆ?
ಆ ಕಡೆ ಅಲ್ವಾ, ಆ ಕಡೆ.
ಬಾಚ್ಕೊಳ್ಳಿಲ್ಲಲ್ಲೇ ಅಡ್ಡಿಲ್ಲ.
ಅಡ್ಡಿಲ್ಲ, ನಾವೆಲ್ಲ ಹಿಂಗ ಹಿಂಗ.
ಚಿಕ್ಕಮ್ಮನ ಫೋಟೋ
ಹಿಡಿ ಬಾಬಾ, ನೀನು ಬರ, ನೀನು ಹಾಕು. ಹಿಡ್ಕೊಳ್ತೇನೆ, ಹಾಕು.
ಆಮೇಲೆ ಅಲ್ಲಿ ಬಳೆಗೆ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಬೇಕು.
ತುಳಸಿ ನಮಸ್ಕಾರ ಮಾಡ.
ಕೈ ಮುಗಿದು. ಮಣೆ ಬೇಕಲ್ಲ, ಎರಡು ಮಣೆ ಬೇಕು, ಅವರಿಗೊಂದು ಕುತ್ಕೊಳ್ಳೋಕೆ, ನಮ್ಗೊಂದು.
ಹೌದು, ಅವ್ರಿಗೊಂದು ದೊಡ್ಡ ಅವಳು ಮ
ಹಾ ಅಲ್ಲ, ಇವಳಿಗೊಂದು ಮಣೆ ಬೇಕಲ್ಲ ಮದ್ಮಗಳಿಗೆ, ನಾವಲ್ಲಿ ಇಟ್ಕೊಳ್ಳೋರಿಗೆ ಒಂದು ಮಣೆ.
ಮದುಮಗಳಿಗೆ ಒಂದು ಬೇಕಲ್ಲ.
ಮತ್ತೆಂತ ಚೇರ್ ಬೇಕಾ ನಿಮ್ಗೆ?
ದಿವ್ಯಾ ಒಳಗಡೆ ಮಣೆ ಇತ್ತ ನೋಡ,
ದಿವ್ಯಾ ದಿವ್ಯಾ ಒಳಗಡೆ ಒಂದು ಮಣೆ ತಕಬಾರೆ,
ಅಲ್ಲಿ ಕಿಚನ್ ಸ್ಟೋರ್ ರೂಮಲ್ಲಿ ಇತ್ತು.
ಸ್ಟೋರಲ್ಲಿ ಐತೆ.
ಬರ್ಸುವ ಫಸ್ಟ್ ಇದು ಬಳೆ ಬರ್ಸುವ.
ಆ ಬರ್ತ್ರ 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 ಸ್ವಯಂ
ನೀನು ಫಸ್ಟ್ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು
ಎಂತ ಬಾರ್
ಬರಿಬೇಕು ಆಮೇಲೆ ಎಲ್ಲ ಊಟ ಎಲ್ಲ ಆಗ್ಬೇಕು.
ಸ್ವಯಂ ಎಲ್ಲ ಸೇರಿ ಬರ್ತಾರೆ, ಹೋಗು ಹೋಗು.
ಊಟ ಮಾಡಿದ್ಯಾ? ಇಲ್ಲಿ ಕಾಣು,
ಊಟ ವಿನುತ ಹಾಕಿ ಕೊಟ್ಟಿಯಾ?
ಹಾಕಿ ಕೊಟ್ಟಿದ್ದೆ.
ಅವರಿಬ್ರಿಗೆ ಹಾಕು.
ಅವರಿಬ್ರು ಊಟ ಮಾಡ್ತಿದ್ವಿ, ಇವ್ನು ಓಡ್ ಬಂದ. ಹೋಗ ಹೋಗು.
ನಾನು
ಹ್ಮ್
ಎಂತ ಪಾಪ ಇಲ್ಲದ್ರು ರೀ
ವಿನುತ
ಹ್ಮ್
ಐಶು
ಒಂದ್ ಸಾಕು. ನಿಧಾನ ನಿಧಾನ.
ಒಳ್ಳೆ ಒಂದು ಕೊಡು ಸಾಕು, ಐದು ಕೊಡು. ಐಶು ಅವಳು ಅಂಗಿ ಚಡ್ಡಿ ತೆಗಿವಾಗ ಅಲ್ಲಿ ಅಂಗಿ ಇತ್ತು.
ಎಲ್ಲೋದ್ಲ ಅಮ್ಮ?
ಈ ಬಟ್ಟೆ ಹಾಕಳೆ ಬಾ.
ವಿನೋದ ಕರಿಯಲ್ಲ
ಅಮ್ಮ
ಇವರಿಗೇನಾ? ಹಾಂ ಚಿಕ್ಕಮ್ಮ ಬನ್ನಿ.
ಅಡ್ಡಿಲ್ಲ, ಯಾರು ನೀವು ಕೊಟ್ಟರು ಒಂದೇ ನಾ ಕೊಟ್ಟರು ಒಂದೇ.
ಆಯ್ತಾ, ಅವಳಿಗೆ ಇದು ಚಿನ್ನದ ಬಳೆ ಹಾಕಿ ಆಮೇಲೆ ಅಲ್ಲ ಊದ್ಬೇಕು, ಅರ್ಶಿನ ಕುಂಕುಮ ಊದ್ಬೇಕು.
ಸಿ ಆ ಡ್ರೆಸ್ ನೋಡು, ಅವಳದ್ದು ತೆಗ್ದಿಟ್ಟಿದ್ದೆ, ಅದು ಟೈಟ್ ಅತ್ತ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದೆ. ಅವಳದ್ದು ಒಂದು ತಾಸಾಯ್ತು ಬಟ್ಟೆ ಹಾಕಬಾ ಅಂದ್ರೆ.
ಹಾಂ
ಹೌದಾ?
ಹೋಯ್ತು, ಆಗಿಲ್ಲ, ಸರಿ ಆಗಿಲ್ಲ. ನೀ ಇನ್ನೊಂದು ತೆಗಿ.
ಹಿಡ್ಕೊ ಹಿಡ್ಕೊ, ಬೇಗ ಹಿಡ್ಕೊ, ಬೇಗ ಹಿಡ್ಕೊ.
ಸರಿನಾ?
ತಡಿ ತಡಿ, ಪೂಜೆ ಮಾಡಿ ಊದುಬತ್ತಿ ಇದು ತುಳಸಿ ಕಟ್ಟೆ ಇದ್ರಲ್ಲಿ ಹಾಕು.
ಪೂಜೆ ಮಾಡಿ ಅಲ್ಲಿ ಬಳಿ ಪೂಜೆ ಮಾಡಿ.
ಹಾಂ
ಹಾಂ, ಅದಾಯ್ತು ಮಗ.
ಹ್ಞೂ ಇಲ್ಲಿ ಅವರಿಗೊಂದು ವೀಳ್ಯದೆಲೆ ಪಟ್ಟಿ ಅವ್ರ ಕೈಗೆ ಕೊಡು. ಅಲ್ಲಿ ವೀಳ್ಯದೆಲೆ ಪಟ್ಟಿ ಇತ್ತಲ್ಲ, ಅವ್ರ ಕೈ ಕೊಡು. ಹ್ಞೂ
ಅವ್ರಿಗೆ
ಈಗ ಕೂತ್ಕೋ, ನೀನು ಕೂತ್ಕೋ. ಹಾಂ ತಡಿ, ಅದು ಅವರು ಇದು ಮಾಡ್ತಾರೆ.
ಇದು ಅವ್ರಿಗೆ ತಗೋ
ತಗೊಳ್ಳಿ.
ಕೊಡುತ್ತೆ.
ಇದೊಂದು ಬಳೆ ಒಂದು ಹಾಕಿ.
ಫಸ್ಟ್ ಒಬ್ಬರ ಆಯ್ಕೊಂಬ ಹಿಂದೆ ಇರಲಿ.
ಹ್ಞೂ
ಹಿಂದೊಂದು ಮುಂದೆ
ಅಲ್ಲ, ಹಿಂದೆ ಹಾಕಿ,
ಅಲ್ಲ.
ಎರಡು ಹಿಂದೆ ಹಾಕುದಾ?
ಮುಂದೆ ಬೇರೆ. ಹಾಂ, ಮುಂದೆ ಆಮೇಲೆ ಹಾಕ್ತಲ. ಟೂ ಫೋರ್ ಯಾವ್ದು ನೋಡೆ ಚೈತ್ರ? ಅಲ್ಲ, ಯಾವ ಕಲರ್ ನೀನು ನೋಡ್ಕೊ.
ಕಲರ್ ಯಾವ್ದು ಕಾಣ್ಬ.
ಹಸಿರು ಕೆಂಪೆ ಇಡೋದಲ್ಲ, ಮಿಕ್ಸ್ ಮಾಡಿ ಅದೇ ಇಡೋದು.
ಅವನು ಎಂತ ಅಂತ. ಹಾಂ, ಅಲ್ಲ,
ಒಂದು ಇನ್ನೊಂದು ಸೈಡ್ ಇಡು.
ಹಂಗೆ ಒಂದೇ
ಇನ್ನೊಂದು ಕೈಗೆ.
ಒಂದು ಈಚೆಗೆ ಇಡು, ಒಂದು
ಹಾಕಿಯ ಅವಳು ಮತ್ತೆ ಬೇರೆ ಇತ್ತ.
ಒಂದು ಕೈ.
ಸುಶೀಲ ಬಂದ. ಬೇಕಿದ್ದ?
ಹ್ಞೂ
ಬೇಕಾ ನಿಂಗೆ ಕುರ್ಚಿ ಅಂತ ಬೇಕು? ಕುತ್ಕಂತೀಯ? ಕಲರ್ ಯಾವ್ದಲ್ಲ? ಹಸಿರು ಮತ್ತು
ಹಸಿರು ಕೆಂಪೆ ಇರಲಿ ಅಲ್ಲ ಅಕ್ಕ?
ಹಸಿರು ಕೆಂಪಲ್ಲ.
ಹಾಂ, ಹ್ಞೂ
ಹಸಿರು ಕೆಂಪೆ ಹಾಕು. ಈ ಸೈಜ್ ಆಗ್ತದೆ, ದೊಡ್ಡದು ಬೇಕಾ? ಎರಡು ನಾಲ್ಕು ಸಾಕತ್ತೇನಲ್ಲ ಅವಳಿಗೆ.
ಟೂ ಫೋರ್ ಟೂ ಸಿಕ್ಸ್.
ಹಾಂ, ಟೂ ಫೋರ್ ಸಾಕತ್ತೆ.
ಹ್ಞೂ
ಟೈಟ್ ಮಾಡಿ ಇರಲಿ,
ಹ್ಞೂ ಹ್ಞೂ
ಇದು ಸೈಜ್ ಅದು ಸೈಜ್ ಸಾಕ ದೊಡ್ಡದು ಬೇಕಾ?
ಟೈಟ್ ಮಾಡಿ. ದಪ್ಪ ದಪ್ಪ ತೆಗ್ದು.
ಅದು ಅವಳು ಬಳೆ ಸೈಜೇ ಬೇಕಾಗ್ತದೆ. ಇದು ಸಣ್ಣದು.
ಇದು ಸಣ್ಣದು.
ಸಣ್ಣದು.
ತುಂಬ ಸಣ್ಣದಾಯ್ತು. ಹೌದು.
ಇದು ಹೆಚ್ಚು.
ಇದು ಟೂ ಫೋರ್ ಇದು.
ಹ್ಞೂ.
ಹ್ಞೂ, ಟೂ ಸಿಕ್ಸ್ ಬೇಕೇನು?
Two six.
ಅಲ್ಲ, ಟೂ ಫೋರ್ ಸಾಕು.
ಆ್ಯಕ್ಚುಲಿ ಟೂ ಫೋರ್ ಸಾಕು.
ಅಲ್ಲೇ ಕೂತ್ಕೊಳ್ಳಿ,
ಕೈಯೆಲ್ಲ ಹೋಗುದಿಲ್ಲ.
ಹೌದು, ಕಾಲು ನೋವು.
ನಂಗೆ ಹಿಂದೆ ತೆಗಿ.
ಕಾಲ್ಮೇಲೆ ಕಾಲು ಹಿಡ್ಕೋಬೇಕಂದ್ರೆ. ಬೇಕಾ ಇದ್ ಬೇಕಾ? ಮಣ್ಣು ಬೇಕಾ?
ಚೆನ್ನಾಗಿ ಊಟ ಮಾಡಿದ್ಯಾ?
ಮಣೆ ಕೇಳಿದ್ದೆ, ಬೇಡ ಅಂದ್ರು ಅವ್ರು.
ಊಟ ಇದ್ದಿಲ್ಲ.
ಅಶ್ವಿನಿ ಚಿಕ್ಕಮ್ಮ, ಚಿಕ್ಕಮ್ಮ ಬನ್ನಿ.
ಮಮ್ಮಿ ಅದೇ ಆಸ್ಪತ್ರೆ.
ಅತ್ತೆ ಅತ್ತೆ.
ಅಲ್ಲ, ನೀವು ಜೋನ್ ಕಲಿದ ಊಟ ಮಾಡಿದ್ಯಾ? ಸ್ವಯಂ ಊಟ ಮಾಡಿದ್ನಾ?
ಅಜ್ಜಿ ಸರಿ,
ನೀವು ಉಂಡ್ಯಾ?
ಗೊತ್ತಾಯ್ತು ಅಜ್ಜಿಗೆ.
ಆಶ್ರಿತ ಬಾ.
ಇಲ್ಲಿ ಹೇಳೋಂಗಿಲ್ಲ.
ಫೋಟೋ ಇವಳು ವೀಡಿಯೋ ತೆಗಿತಿಲ್ಲ ಮದುವೆ.
ಓಹೋ, ಬರ್ರೆ.
ಅದಿರಲಿ ಅದೇ ಚಿಕ್ಕಮ್ಮ, ಚಿಕ್ಕಮ್ಮ ತೆಗಿಬೇಡಿ ತೆಗಿಬೇಡಿ, ಸರಿ ಮುಟ್ಬೇಡಿ. ಹಾಂ,
ಇದು
ಅಲ್ಲ, ಇವಳಿಗೆ ಹೇರ್ ಆ ಕ್ಲಿಪ್ ತೆಗಿಸ್ಬೇಡಿ, ಎಂತ ಮಾಡಬೇಡಿ, ನೀಟಾಗಿರ್ತದೆ.
ಇದು ಹಸಿರು ಮೂರು, ಕೆಂಪು ಮೂರು.
ಸರಿ ಇತ್ತು ಬಿಡಿ, ಬಿಟ್ಬಿಡಿ.
ಅಲ್ಲ, ಒಂದೊಂದು ಅದು ಒಂದು ಇದು ಹಾಕು.
ಹಾಂ ಹಾಂ
ಸರಿ ಆಯ್ತು, ಇದು ಬೇಡ.
ಗುಲಾಬಿ. ಒಂದು ಅದು ಒಂದು ಇದು ಹಾಕು.
ಊಟ ಮಾಡಿದ್ಯಾ?
ಇಲ್ಲ, ಹಸಿರು ಮೂರು ಕೆಂಪು ಮೂರು.
ಅವಳಿಗಾಯ್ತು.
ಹಂಗಿಡದ ಹಂಗೆ ಇಡಲಿಯಾ?
ಇಲ್ಲ, ಬಿಟ್ಟು ಬಂದವಳು ಇಲ್ಲಿ ಬಳೆ.
ಅಡ್ಡಿಲ್ಲ.
ಕೆಂಪು ಮಾತ್ರ.
ಹಾಂ, ಎರಡೆರಡು ಹಾಗೆ.
ಎರಡು ಅದು ಅಲ್ಲಿದ್ರೆ ಒಂದು ಅದು ಒಂದು ಇದು.
ಅದೊಂದು ಇದೊಂದು ಹಾಕಿ.
ಹೆಂಗೆ?
ಹಾಂ,
ಹ್ಮ್.
ಹಾಂ, ಸೈಜ್ ಆಲ್ಮೋಸ್ಟ್ ನಾನು ಚೈತು ವಿನೋದ್.
ಅದೇ ಇದೆ. ಇಲ್ಲ, ಫೋರ್ ಸಿಕ್ಸ್, ಅದೇ ಟೂ ಫೋರ್ ಸಿಕ್ಸ್ ಫೋರ್.
ನಿಂದು ದೊಡ್ಡದಲ್ಲ.
ಹಾಂ, ಇದೆ ಅಲ್ಲ, ಇದೆ ಇದೆ ಇದೆ. ನಂಗೆ ಅಲ್ಲಿ ಓಡ್ ಬರೋದು ಸೆಕೆ ನಾನು.
ಅಜ್ಜಿನ
ಹೌದು, ಬೇಡ ಇದು.
ಹೌದು, ನಾನು ಹೆದರಿ ಬಿಟ್ಟೆ. ಚಲ್ಲಿ ಮಕ್ಳು ಯಾರ ಹತ್ರ ಹೋದ್ರ ಗಂಟೆ.
ಎಂತ ಎಂತ ಆಗೋದಿಲ್ಲ, ಹೆದ್ರಿಕೋ ಎಂತ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಇಳಿಸ್ಬೇಕಿರಲ್ಲ ಆಟೋ ಡ್ರೈವರ್ ಅವರು ಎಲ್ಲ ಇದ್ದಾರೆ.
ಹಂಡ್ರೆಡ್
ಹೌದು.
ಯಾವ್ದು?
ವಿನುತಾ ಯೂಟ್ಯೂಬಲ್ಲಿ ಹಾಕುತ್ತೆ.
ಈಗ ಕೈ ತುಂಬ ಇರ್ತದೆ ಮಗಳು.
ಅಲ್ಲ, ಇತ್ತು ನಾಳೆ ಇದಿತ್ತು ಎಂತ ಅರಿಶಿನ ಶಾಸ್ತ್ರ ಅದು ಇದೆಲ್ಲ ಇತ್ತ.
ಮೇ ಹೌದು.
ಅದಕ್ಕೆ ಅದೊಂಥರ ಗಿಜಿ ಗಿಜಿ ಆಗುತ್ತಲ್ಲ, ಅರ್ಶಿಣ ಶಾಸ್ತ್ರ ಎಲ್ಲ ಆಗ್ಬೇಕಲ್ಲ, ಅದಕ್ಕೆ ಒಂದೊಂದು ಡಜನ್ ಅವ್ರಿಗೆ ಸ್ಟಾರ್ಟ್ ಮಾಡ್ತಾರೆ.
ಅವ್ರು ಮತ್ತೆ ಬೇರೆ ಎಲ್ಲ
ಇನ್ನು ಮೆಹಂದಿ ಇನ್ನು ಕಂಪ್ಲೀಟ್ ಆಗಲಿಲ್ಲ ಅದು.
ಎಂತ ಅಂತ ಮಗ ಅವನು, ಅವನ್ದು ಎಂತದ ಶಾಲೆಯಿಂದ ಬಂದ ತಕ್ಷಣ ಎಷ್ಟು ಇವತ್ತು ನಾಳೆ ರಜೆ ಬಾ, ಶಾಲೆ ರಜೆ ಹೇಳೆ.
ಹಾ, ಬರ್ಸ್ವಾ. ಒಂದು ವಾರ, ಇನ್ನು ಒಂದು ವಾರ ರಜೆ.
ಅವನ್ ಬೇಕಾದವ ಬರಿ ಅಂದವ ಬರುವುದಿಲ್ಲ.
ಇಲ್ಲ ಇಲ್ಲ, ಅವನು ಅವನು
ಇಲ್ಲಿ
ಅದಕ್ಕೆ ಮತ್ತೆ ಹಾಡು ಸೆಟ್ ಮಾಡುದು ಸೈ ಅಲ್ಲ.
ಹಾಡ್ಗೀಡೆ ಅಂತ ಇಲ್ಲ.
ಆ ಹಿಂಗೇನಾ?
ಹಾ
ಅಯ್ಯಯ್ಯೋ.
ಹಾಡು ಮಾಡ್ಬೇಕಲ್ಲ,
ಏ ನಮ್ದೆಲ್ಲ ವಾಯ್ಸ್ ಎಲ್ಲ ಇಡ್ಬೇಡ ಮತ್ತೆ.
ವಾಯ್ಸ್ ಇಡೋದಿಲ್ಲ ಅವಳು.
ಹೌದು, ಮೊನ್ನೆ ಬರ್ತಡೇದೆಲ್ಲ ಇಟ್ಟಾಳೆ, ಹಂಗೆ ಇಟ್ಟಾಳೆ.
ವಾಯ್ಸ್ ಎಲ್ಲ ಇಡ್ಬೇಡ.
ಹೌದು, ಕಂಡ ಇತ್ತ ಹಿಂಗಂತ ನಾನದೇ ನೈಟಿ ಅದೆಲ್ಲ ಬಂದಿದೆ.
ತುಳಸಿನೂ ತಗೋ. ಏಯ್,
ನಂದನೆ
ಹಾ,
ತುಳಸಿನೂ ತಗೋ.
ಅಲ್ಲ, ನಾ ಬಾಲೆ
ತುಳಸಿದ ಅವಾಗಲೇ ತೆಗ್ದೆ.
ವಿನೋತಕ್ಕ ನಂದು ಆಕ್ಷನ್ ಎಲ್ಲ ತೆಗ್ದ್ಬಿಟ್ಯಾ?
ನೀ ಎಂತ ಆ್ಯಕ್ಷನ್ ಮಾಡಿದೆ ಹೇಳು? ನಾನು ಹೇಳಿದ್ರಾರು ಇನ್ನೂ ಚಂದ ಮಾಡಿದೆ.
ದಿವ್ಯಾ, ಸ್ವಯಂದಲ್ಲ ಊಟ ಆಯ್ತಾ? ಊಟ ಮಾಡ್ಕೊಂಡಿತ್ತು ಸರ್, ಬರ್ಲಿಕ್ಕೆ ಹೇಳು.
ಇವನು ಊಟ ಮಾಡೋದಿಲ್ಲ ಅಂತ ಇವ್ನು ನಿಂತದು ಫಸ್ಟ್ ರ್ಯಾಂಕ್ ರಾಜು.
ಅಲ್ಲ,
ಹಾ
ಉಪಯೋಗ ಇಲ್ವೇ?
ಇಲ್ಲ, ಅವನೆಂತ ಗೊತ್ತಾ, ಈಗ ಎಲ್ಲ ಮುಗಿಸ್ಕೊಂಡು ಆಮೇಲೆ ಆಡು ಕಟ್ಟಲ್ಲ, ಮತ್ತೆ ಮತ್ತೆ
ಹೌದು, ಇದಿದೆ ಎಷ್ಟೊತ್ತಲ್ಲಿ
ಮತ್ತೆ
ಪ್ಲಾನ್ ಜೋರಿತ್ತು ಆಯ್ತಾ?
ಬಹುಶಃ ಈ ಸತಿ ಬತ್ಲು ಈ ಸತಿ ಬತ್ಲು ಕಡೆ ಬತ್ಲೇನೋ.
ಡಾಕ್ಟರ್ ನಾಲ್ಕು ಗಂಟೆಗೆ ನನಗೆ ಓದ್ಸೋ.
ಅದು ಒಂದು ರೈಮ್ ಸಾಂಗ್ ಇತ್ತು, ಕಾಂಪಿಟೇಷನ್ ಅದು ಇವತ್ತು, ರೈಮ್ಸ್ ಕಾಂಪಿಟೇಷನ್
ಹೌದು, ನಿನ್ನೆ ಎಂತ ಆಯ್ತಾ?
ಆಯ್ತಾ, ಮುಗೀತಾ?
ಇವತ್ತಲ್ಲ.
ಮುಗೀತಿರ್ಬೇಕಲ್ಲ.
ಇವತ್ತು, ಇಂಗ್ಲಿಷ್ ರಿಕ್ಟೇಷನ್ ಇವತ್ತು.
ಅವಳದು ಇವತ್ತೇ ಟೀಚರ್ ಫೋನ್ ಮಾಡಿದ್ರು ನನಗೆ ಶನಿವಾರ.
ಎಂತ ಅಂತ ಹೇಳಿ ಸಾಂಗ ರೈಮ್ಸಾ?
ಯಾ ಇತ್ತ ಒಂದು
ಜಾನಿ ಜಾನಿ ಎಸ್ ಪಾಪ.
ನಾ ಅದೇ ಹೇಳಿದೆ, ಜಾನ್ ಜಾನ್ ಎಸ್ ಪಾಪ ಕಲ್ತ್ಕೊಂಡೋಗಿ ಈಸಿ ಉಂಟು ನಿಂಗೆ ಗೊತ್ತಲ್ಲ.
ಯಾವ್ದು ಹೇಳಿದ್ನಲ್ಲ, ಸ್ವಯಂ ಅಂತ ಹೇಳಿದ.
ಎಂಥದೋ ಒಂದು ಬಾಬಾ ship,
ಅವನಂತ ಬಾಬಾ Baba black ship ಅಂತ.
black ಶಿಪ್ಪಿನ್ ಫುಲ್ ಹೇಳಿ.
ಎಂತ ಹಾಡ?
ಹೌದು, ಅದು ವಿತ್ ಡ್ಯಾನ್ಸ್. ಅಯ್ಯಪ್ಪ ದೇವ್ರೆ,
ಮಾಡಿದ್ನಾ ಡ್ಯಾನ್ಸ್ ಮಾಡಿದ್ನಾ ಸ್ವಯಮ?
ಎಂಥದೋ ಎಂಥದ್ದು ಹಿಂಗೆ ತೋರ್ಸುತ್ತನಪ್ಪ, ಹಿಂಗೆ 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 ಹಿಂಗಂತೆ ಹಿಂಗಂತೆ ಹಿಂಗಂತೆ, ಸ್ಮಾಲ್ ಅಂತೆ.
ಹ್ಞೂ, ಇತ್ತಲ್ಲ ಮತ್ತೆ ಎರಡೆರಡು ಸಾಕು, ಮತ್ತೆ ಎಂತ
ಅದೇ ಅದು ಹಂಗಿಲ್ಲ ಹಂಗಿಲ್ಲ, ಇಡು ಇಡು ಇಡು.
ಹಾಂ, ಅದಕ್ಕಲ್ಲ
ಮಧ್ಯ ಮಧ್ಯ ಗೋಲ್ಡ್ ಆರ್ಟಿಫಿಷಿಯಲ್
ಅವಳಿಗಲ್ಲ,
ಅದು ಮತ್ತೆ ಇಡು ಇಡು.
ಇದಿಲ್ವಾ, ಹಾಕಬೇಕಿತ್ತ.
ಅವಳಿಗೆಲ್ಲ
ಅದು
ಬಂದೆ, ಗಲಾಟೆ ಸ್ಟಾರ್ಟ್ ಆಯ್ತಾ?
ಏನಪ್ಪ, ನಾವು ಮೊನ್ನೆ ಎಲ್ಲ ತೆಗ್ದ್ವಿ, ಮದುವೆದಿಲ್ಲ.
ಅಲ್ಲ, ಇಲ್ಲೊಂಚೂರು ಇಲ್ಲೊಂಚೂರು.
ಅವಳು ಕರ್ಕೊ ಬರ್ಬೇಕಿತ್ತು ಇಲ್ಲಯ್ಯ.
ಅವಳು ಮತ್ತೀಗ
ಅಲ್ಲ ಕರ್ಕೊ ಬಾರೆ.
ಅಲ್ಲ, ಅವಳು ಇಟ್ಕೊಳ್ಳಿ ಅಲ್ಲ, ಕೈ ಮುಗಿ, ಬಳೆಗೆಲ್ಲ ಕೈ ಮುಗ್ದ ಅರ್ಶಿನ ಕುಂಕುಮ ಹಾಕಿ.
ಫಸ್ಟೇ ಆಯ್ತು.
ಅಲ್ಲ ಅಲ್ಲ, ಅರ್ಶಿನ ಕುಂಕುಮ ಹಾಕಿ ಕೈ ಮುಗಿ ಅಂದಳು.
ಈಗ ಅವಳು ತೆಕಂತ ಅವಳಿಗೆ ಮ್ಯಾಚಿಂಗ್ ಬೇಕಲ್ಲ.
ಆಯ್ತಾ? ಹೋಗಿ ನೀಡು ಹೋಗಿ.
ಹಾ ಮುಗ್ದೆ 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 ಮುಗ್ದೆ.
ನೀ ಬಳೆ ಚಿನ್ನದ ಬಳೆ ಒಂದು ಹಾಕೊಂಬೇಕಿತ್ತ
ಇಟ್ಟು ಮುಗ್ದೆ ಮುಗ್ದೆ.
ಮೊದ್ಲೆಯ ಅಲ್ವಾ?
ಅದಡ್ಡಿಲ್ಲ, ಆಮೇಲೆ ಅವ್ರು ಇದು ಮಾಡ್ಕಂತ.
ನಾನು ತಕಂತೆ ಕಡೆಗೆ ಹಾಕಂತೆ ಮೆಹಂದಿ ಇಟ್ಕೊಳಕ.
ಅದೇ ಆಗುದೀಗ.
ನೀ ಹಾಕೊಳ್ಳೋದಿಲ್ವಾ?
ಮೆಹಂದಿ ಎಲ್ಲ ಇಟ್ಕೊಂಡು ಹಾಕೊಳ್ಬೇಕಲ್ಲ.
ಮೆಹಂದಿ ಇಟ್ಕೊಬೇಕಾರಲ್ಲೇ
ನಂದು ಈಗ ಅರ್ಧಂಬರ್ಧ ಆಗಿದೆ,
ಯಾರ್ದು ಮೆಹಂದಿ ಆಗಿಲ್ಲ,
ಎಲ್ಲರದು ಅರ್ಧಂಬರ್ಧ ಮೆಹಂದಿ ಆಗಿದೆ.
ಎಲ್ಲಾರ್ದು ಯಾರ್ದು ಮೆಹಂದಿ ಆಗಿಲ್ಲ.
ಆ? ಆ ಸೈಜಲ್ಲ, ಆ ಸೈಜಲ್ಲ.
ಇದು ಯಾರು ಮೆಹಂದಿ ಹಾಕಿದ್ದು?
ಹಾಂ, ಇದಾ ಸ್ಟಿಕ್ಕರ್
ಯಾರು ಮೆಹಂದಿ ಇಟ್ಟಿದ್ದು?
ದೊಡ್ಡ ಬಳೆ ಇಟ್ಕೊಂಡು
ಸ್ಟಿಕ್ಕರ್ ಮೆಹಂದಿ.
ಸ್ಟಿಕ್ಕರ್ ಮೆಹಂದಿಯಾ?
ಹಾಂ,
ಅಡ್ಡಿಲ್ಲ ಕಣ್.
ಹೌದಯ್ಯ, ನಂಗೂ ಕಾಣ್ ನಾನು ಚಂದ
ಚಂದ ಆಯ್ತು, ಚಂದಾಗಿತ್ತು, ಚಂದಾಗಿತ್ತು. ಇಲ್ಲ ಇಲ್ಲ, ಚಂದಾಗಿತ್ತು.
ಕೆಂಪೈತೆ.
ಕೆಂಪಾಯ್ತು, ನಾಳೆ ನಾಡ್ದು ಹೋಗಿರುತ್ತೆ.
ನಂದು ಸ್ಟಿಕ್ಕರ್ ಮೆಹಂದಿನೇ.
ಏ ನಿಂದು ಕಾಣ್, ಇವಳು ಚಂದ ಇಟ್ಕೊಂಡಿದ್ಲು. ಅಪ್ಪ ಹೆಣ್ಣು, ನೀ ಇವತ್ತು ಲೀವ್ ಹಾಕ್ತೆ ಅಂತೇಳಿ ಹೇಳಿದ್ರೆ ನಿನ್ನ ಹತ್ರನೇ ಹಾಕ್ಸ್ಕೊಂತಿದ್ದೆ.
ಇದೆಂತ ಚಂದ, ನೀವು ಒಪ್ಪು ಕೈ ಕಾಣಿ ಆಮೇಲೆ ಗೊತ್ತಾಗ್ತದೆ.
ನೀ ಸುಮ್ಮನೆ ಇರಾಯ್ತಾ, ನೀ ಸುಮ್ಮನೆ ಇರು. ಇವಳು ಇವಳು ಅಂತ ಹೇಳಿದ್ ಗೊತ್ತಲ್ಲ, ನಾ ಮೊನ್ನೆ ಒಂದ್ಸಲ ಕಾಲ್ ಮಾಡಿದಾಗ ನಾನು ಶುಕ್ರವಾರ ಸಂಜೆ ಇರೋದಕ್ಕ ಅಂತ ಹೇಳಿ ಹೇಳಿದ್.
ಅಕ್ಕ
ಆಯ್ತಾ ಊಟ? ಆಯ್ತಾ ಊಟ ಆಯ್ತಾ ರಾಜ್ಕುಮಾರ?
ನನಗೆ ಸಂಜೆ ಮೋದಿ ಹೊಡಿಬೇಕಾ ನಿಂಗೆ ಹೊಡಿಬೇಕಾ? ಒಂದ್ ಮಾತು ನೀವು ಒಂದ್ ಅಲ್ಲ ಒಂದ್ ಮಾತು ನೀನ್ ಗುರುವಾರ ಬುಧವಾರ ಹೇಳಿದ್ರು ಸಾಕಿತ್ತಕ್ಕ, ನಾ ಇದ್ದೆ ಅಂತೇಳಿ ಹೇಳಿದ್ರು ನಾನು ಪಾರ್ಲರಲ್ಲಿ ಇಟ್ಕೊಂಬಕ್ಕೆ ಹೋಗ್ತಿರ್ಲಿಲ್ಲ ಆಯ್ತಾ.
ಅಯ್ಯೋ ಅಕ್ಕ, ಅದೇ ಚಂದ ಇತ್ತು ಎಂತ.
ತೋರ್ಸ್ ತೋರ್ಸ, ಇದೇ ಚಂದ ಐತೆ.
ನಂಗೆ ನಿಜ ಅದೇ ಚಂದ ಆಯ್ತು ಕಾಣ. ಹಾ ಎಷ್ಟು ಚಂದ ಇತ್ತು ಇದು.
ಅಯ್ಯೋ, ಇದೆಲ್ಲ ಒಂದೇ ಡಿಸೈನ್ ಇದಕ್ಕೆ.
ಅದು ನೀನೇ ನಿನ್ ಕೈಯಲ್ಲಿ ಹಿಂಗೆ ಇಟ್ಕೊಂಡಿದ್ದೆ, ಹೆಂಗೆ ಇಟ್ಕೊಂಡಿದ್ದೆ ಸಾಕಿತ್ತು ಕಣ್ಣಿ.
ಅದು ನೀನ್ ಹಿಂಗ್ ಡಿಸೈನ್ ಅವಳು ತೋರಿಸ್ತಿದ್ದಿಲ್ಲ, ನೀ ಹಂಗೆ ಇಟ್ಟಿರ್ ಸಾಕಿದೀತ.
ನಿಂಗೆ ನೀನೇ ಎಷ್ಟು ಚಂದ ಹಾಕೊಂಡಿದ್ದೆ.
ಹಾ ಅದೇ ಅವಳು ತೋರಿಸ್ತಿದ್ದಿ, ನೀಟು ಸಾಕಿದೆ.
ಹಾ ನಿಂಗೆ ನೀನೇ ಎಷ್ಟು ಚಂದ ಇಟ್ಕೊಂಡಿದ್ದೆ.
ಹಾ
ನಂಗೆ ನೀ ಹೇಳಿ ಈಗ ಯಾರಿಗೆ ಬೈಬೇಕು ಹೇಳಿ? ಅವಳು ಹಂಗೆ ಹೇಳಿದ್ಲ ಇದು, ನಾನು ನಿಂಗೆ ಕೇಳಲಿಲ್ಲ ನಿಂಗೆ.
ಹಾ, ಸೀರೆ ಕುಚ್ಚ ಚಂದ ಆಯ್ತು.
ಇವಳು ಶುಕ್ರವಾರ ಸಂಜೆ ಇರೋದಕ್ಕ ನಾನು ಬರುದು ಅಂದ್ಲು.
ಅಲ್ಲ ಇದು ರಜೆ
ಅಲ್ಲ ಮಾರತಿ, ನೀನು ಇಂಥದ್ದೆಲ್ಲ ಕಲಿದ್ ಬಿಟ್ಕೊಂಡದೆ ಎಂತ ಅದ ನರ್ಸಿಂಗ್ ಅನ್ಕೊಂಡು ಹೋದೆ. ನಮ್ಗೆ ಅತ್ಲಿಗಿಲ್ಲ ಇತ್ಲಿಗಿಲ್ಲ ಮಾಡಿಟ್ಟಿಲ್ಲ ಅವಳು.
ಅಲ್ಲ ಇದು
ಆ ಇದಾದ್ರೆ ನಿಜ ಆಯ್ತಾ? ತುಂಬಾ ಫ್ಯಾಮಿಲಿ ಮದ್ವೆ ಇರೋದು ಇರುತ್ತ.
ಮತ್ತೊಬ್ಳು ರೆಡಿ ಆಗ್ತಿದ್ಲಲ್ಲ.
ಇವಳು ಇವಳು ನೋಡಿ ಗೊತ್ತಲ್ಲ, ಅವಳದು ಇನ್ನು ಇನ್ನು ಪ್ರಾಕ್ಟೀಸ್ ಆಗ್ತಾ ಇರೋದಷ್ಟೇ.
ಹಾ
ಮಾಡ್ಲಿ, ಕಲೀಲಿ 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 ಕಲೀಲಿ, ಚಂದ ಕಲೀಲಿ.
ಮಾಡಿ ಕೊಟ್ಲಲ್ಲ.
ಹಾ,
ಅಕ್ಕ ನಿಂಗೆಲ್ಲ ಬಳೆ
ಆಮೇಲೆ ಗೊತ್ತಿರೋರಿಗೆಲ್ಲ ರೆಫರ್ ಮಾಡಕ್ ಒಳ್ಳೆ ಆತ್ತಲ್ಲ.
ನೀವೇ ಒಟ್ಟಿನಲ್ಲಿ ಮೇಲೆ ತಗೊಬಂದ.
ಇದು ನಮ್ದೆಲ್ಲ
ನಾನೆಲ್ಲ ಈ ತರ
ನಾವು ಅದಕ್ಕೆ ಎಂತ ಗೊತ್ತಾ, ಕುಚ್ಚಲ್ಲಿ ಎಲ್ಲ ಚಂದ ಚಂದ ಮಾಡಿದ್ದೆ ನಂಗೆ. ವಿನೂತಕ್ಕನ ವಿನೂತಕ್ಕನ ಮದುವೆ ಚಂದ ಆಯ್ತು,
ಹೇಗಾಯ್ತು?
ನಾನು ಎಲ್ಲ ನಾನು ಹುಡುಗ.
ಅದಕ್ಕೋಸ್ಕರ ನಾನು ಚಂದ ಆಯ್ತು.
ಹ್ಮ್
ನೀ ಹುಡುಗ ಒಂದು ಒಂದು ಡಜನ್ ಇಟ್ಕೋ.
ಮಮ್ಮ ತಕೊಂಡ್ ಅವಳದೇ ಹೇಳ್ತಿದ್ಲು, ಅಯ್ಯೋ ನಂಗೆ ಹಿಂಗ್ ಮಾಡಿದ್ಲಲ್ಲ.
ಎಂತ ಉಲ್ಟಾ ಪಲ್ಟಾ ಆಯ್ತಾ?
ಅದೆಂತ ಬೇರೆ ಎಂತ ಬೀಡ್ಸ್ ಹಾಕೋಕ್ಕಾಗೋದಿಲ್ವಾ?
ಅದೆಂತ ಗೊತ್ತಾ, ಕಾಲೇಜ್ ಇದ್ದಿತ್ತಲ್ಲ ನಂಗೆ, ಇಲ್ಲಾಂದ್ರೆ ಮಾಡ್ತಿದ್ದೆ ಎಂತಾರು.
ಅದು ಗೊತ್ತಾಯ್ತು. ಹ್ಮ್,
ಅಂದ್ರೆ ಎಂತ ಆಯ್ತು ಇದು?
ಒಂದ್ ವಾರ ಫಸ್ಟ್, ಇನ್ನೂ ಒಂದ್ ವಾರ ಫಸ್ಟ್ ಕೊಟ್ಟಿದೆ ಅದ್ನ.
ಕನ್ಫ್ಯೂಷನ್ ಆಯ್ತು. ಹಾ, ನನ್ನ ಮೆಹಂದಿ ಅವಳು ಇಲ್ಲ ಅಂತ ಹೇಳಿದ್ದಕ್ಕೆ ನಾನು
ನಿಮ್ದು ಟೂ ಸಿಕ್ಸ್ ಇರ್ಬೇಕಾ ಚಿಕ್ಕಮ್ಮಂದ? ಸೈಜ್ ಟೂ ಸಿಕ್ಸ್ ಅಲ್ವಾ?
ಟೂ ಸಿಕ್ಸ್ ದೊಡ್ಡ.
ಹೌದಾ?
ಯಾವ್ದಾರು
ನಿನ್ಗೆ
ನಾನು ಟೂ ಫೋರ್.
ಅದೇ ವಿನೂತ್ ಚೈತ್ರಂಗ ಹಾಕಿದೆ, ಆ ಮದುಮಕ್ಳಿಗೆ ಹಾಕದೆ.
ಹಾ, ಒಂದೊಂದು ಡಜನ್ ಹಾಕಿ. ಒಂದು
ಅದು ಯಾರದ್ದು?
ನನ್ನ ನಂದು.
ಮಕ್ಕಳು ಬಳೆ ತರ ಇತ್ತು.
ಅತ್ತಿ ಅದಕ್ಕೇನು ಕಮ್ಮಿ ಇಲ್ಲ ಇವನಿಗೆ ಕಮೆಂಟ್ ಹೊಡೋಕೆ.
ಪಿಂಕ್ ಕಲರ್ ಇತ್ತಾ? ಪಿಂಕ್ ಇಲ್ಲ, ವೈಟ್.
ನೀ ಯಾವ್ದಿತ್ತು ನೋಡೆ, ನಿಂಗೆ ಯಾವ್ದು ಬೇಕು? ನಿಂಗೆ ಸೀರೆ ಡ್ರೆಸ್ ಕಲರ್ ಯಾವ್ದು?
ಹೌದು ಮರತಿ, ಅವಳ ಡ್ರೆಸ್ ಇದು ಎಂತದೇ grey colour top, maroon colour, ನಿನ್ನ ಬಳೆ ಕಲರ್ ಡ್ರೆಸ್ ಟಾಪ್ ಇದು ಮೇಲ್ಗಡೆ ಅದಿಲ್ಲ ಬಿಟ್ಟಿ.
ಗ್ರೇ ಮತ್ತೆ ಪಿಂಕ್.
ಅಯ್ಯೋ, ಪೇಟೆಗೆ ಪೇಟೆಯಲ್ಲಿ ಎಲ್ಲಾರು ಸಿಗುತ್ತಾ ನೋಡಿ, ನಿಂಗೆ ಇಷ್ಟ ಇರ್ಲಿಲ್ಲ ಅಂದ್ರೆ.
ಮಗ ಬಳೆ ಹೊಡೀತು ಹೊಡಿ, ಮುಟ್ಬಾರ್ದು ಮುಟ್ಬಾರ್ದು. ಅದು ಬಳೆನೆ ಬಳೆನೆ.
ಇಲ್ಲ ಇಲ್ಲ, ನೆನಪು. ನಿಂದೆಂತ ಬೇಕಾ?
ಅದಾಗುದಿಲ್ಲ, ಅದಾಗುದಿಲ್ಲ ನಿಂಗೆ. ದೊಡ್ಡ ಸಣ್ಣ ಸೈಜ್ ಬೇಕು.
ದೊಡ್ಡದು ಅದು.
ಇದಾಗತ್ತಾ?
ಹಾ,
ಕಲರ್ ಇಲ್ಲ,
ಆ ಕಲರ್ ಬೇಡ.
ಬೇಡ ಬೇಡ.
ಒಳ್ಳೆ ಕ- ಅಂದ್ರೆ ಅವಳು ಮ್ಯಾಚಿಂಗ್ ಆದ್ರೆ ಒಂಚೂರು ಚಂದ ಆಗ್ತದೆ.
ಸುದ್ದಿಗೆ ಯಾರ್ದು ಹಾಕೋಣ?
ಹಾ, ಆ ಥರದ್ದು ಬೇಡ.
ಯಾವ ಸೈಜ್ ಮಾರ್ರೆ?
ಆಯ್ತಲ್ಲ, ಒಂದು ನಾಲ್ಕು ನೆಕ್ಸ್ಟ್
ಇದು ಟೂ ಫೋರಾ? ಟೂ ಟೂ ಅನ್ಸ್ತಿದೆ. ಟೂ ಟೂ ಇದೆ, ಟೂ ಫೋರ್ ಇಲ್ಲುಂಟು.
ಮಗ ಹಂಗಲ್ಲ ತೆಗಿಬಾರ್ದು.
ಸುದ್ದಿಗೆ ಯಾರು ಇಲ್ಲೊಳಗೆ ದೊಡ್ಡ
ಟೈಮ್ ಊಟ ಮಾಡಿದ್ಯಾ ಪೂರ್ತಿ?
ಕೇಸರಿ ಮತ್ತೆ ಒಂಚೂರೇ ಚೂರು ಬಿಟ್ಟು ಸರ್ಕಲ್ ಸರ್ಕಲ್
ಹಂಗ್ ಬಿಡಬಾರ್ದಂತ ಹೇಳಿ ಸರ್ಕಲ್ಲು ಬೇಡ, ಒಂಚೂರು ಬಿಡಬಾರ್ದು ಅನ್ನ.
ಹಾ ಹೌದು.
ಸ್ವಾಮಿ ಅಲ್ವಾ?
ಇಷ್ಟು ಸ ಹಿಂಗಾಕ್ರಾ?
ನೀರು ಕುಡ್ದ್ಯಾ?
ಇದು ನಿನ್ನ ಸೈಜ್.
ನೀರು ಕುಡ್ದ್ಯಾ? ಇಲ್ಲ.
ಇಲ್ಲ.
ಅಂತ
ತಂದ್ಕೊಡ್ತೇನೆ.
ಇದು ನೋವೆಂತ ಇಲ್ಲ, ಆದ್ರೂ ಫಸ್ಟಿಗೆ ನೋವಾಗಿತ್ತಲ್ಲ, ಅದ್ರ ಮೇಲೆ ತಾಕ್ತು.
ಓ ಅಬ್ಬಾ, ನೀ ತೋರುದಿಲ್ಲ ಅದು.
ಹಾ, ಈಗ
ನಾನು ಅವಳು ಅವಳು ನೀವು ತೋರ್ತಿದ್ರಿ.
ಊಟ ಮಾಡಿದ್ರ ನೀನು? ನಿಂಗೆ ಆ ಕಲರ್ ಹಾಕುದಿಲ್ಲ ಅಲ್ಲ? ಅದ ಅಲ್ಲ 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 ಮಗ, ದೊಡ್ಡದ ದೊಡ್ಡದು ಮತ್ತೆ ಸಣ್ಣಿಲ್ಲ ಅಂತ.
ಅದು ಒಂದು ಸಣ್ಣ ದೊಡ್ಡ ಉಂಟಲ್ಲ.
ದೊಡ್ಡ
ಒಂದು ಸಣ್ಣದು ಒಂದು ದೊಡ್ಡದೆಲ್ಲ ಇರ್ತದೆ.
ಅದು ತೆಗಿ, ಅದು ನೋಡಿ ಚೈತ್ರ, ಅವ್ರ ಕೈಯಲ್ಲಿದ್ದದು.
ಹಾ,
ಆದ್ರೆ ಹೆಚ್ಚು ಸಣ್ಣದು.
ಇದೆಂತಕ್ಕೆ ನಂಗೆ ಹಿಂಗಾಗ್ತುಂಟು ಇಲ್ಲಿ ಮಾತ್ರ?
ಬರುತ್ತೆ.
ಅಲ್ಲ ಅಲ್ಲ, ಈ ಬಳೆನೂ ಅದೇ ಸೈಜ್ ಅಲ್ಲ, ಆದ್ರೆ ಎಂತಕ್ಕೆ ಈ ಪ್ರಾಬ್ಲಮ್ ಆಗ್ತಿಲ್ಲ ಅಂತ ಅದು ಯೋಚನೆ ಮಾಡ್ತಿದ್ದೆ.
ಹಾ ಸರಿ.
ಇಲ್ಲ, ಇದ್ರಕ್ಕಿಂತ ಸಣ್ಣ ಉಂಟಿದ. ಇಲ್ಲ ಇಲ್ಲ ಇಲ್ಲ,
ಕಲರ್ ಯಾವುದು ಇಲ್ಲ ಅಲ್ಲ, ಕಲರ್ ಇಲ್ಲ.
ನೀ ಕರೆಕ್ಟ್ ಹಿಂಗೆ ಇಡ್ಕೊ.
ಅವರೇ ಆ ಥರ ಒತ್ತುತ್ತಿದ್ರು ನಂಗೆ ನೋವಾಗ್ತುಂಟು, ಅಂದ್ರೆ ಒಳಗೆ ಹಾಕೋಕ್ಕೋಸ್ಕರ
ಚಿಕ್ಕಮ್ಮ, ಇದೆರಡು ಕಲರ್ ಇತ್ತು. ಆರೆಂಜ್ ಅಡ್ಡಿಲ್ವಾ?
ಅಲ್ಲ, ಅವಳದ್ದು ಯಾವ ಕಲರ್ ಸೈಜ್ ಇದು?
ಅವಳದ್ದು ಇಲ್ಲ, ಆ ಕಲರ್ ಇಲ್ಲ.
ಇಲ್ಲ.
ಬೇರೆ ಡ್ರೆಸ್ಸಿಗೆ ಅದು ಕಲರ್ ಆ ಕಲರ್ ಅಡ್ಡಿಲ್ಲ.
ತಗೋ ನೀರು ಕುಡಿ, ಸಾಕೆ.
ಕೈ ಮಾತ್ರ ತೆಗಿ.
ಹಾ
ತಡತ್ತ ತಡತ್ತ
ಹೌದೇ.
ಮತ್ತೆ ದೇವಸ್ಥಾನಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ ಅವಳಿಗೆ. ಬಂದು ಅಲ್ಲಿಗೆ ಇಲ್ಲಿಗೆ ಅದಕ್ಕೆ ಆಯ್ತು. ಮತ್ತೀಗ
ಮಾಲಕನ ಕೈಲಿ ಇತ್ತಲ್ಲ, ಸಣ್ಣಕ್ಕಿತ್ತು ಅಷ್ಟು ಬಳಿ.
ಎಂತ ಇದ್ದ ಎಂತದ
ಮಾಲಕ ಜಾಸ್ತಿ ಹಾಕೊಳ್ಳಿ ಹಾಕೊಳ್ಳಿ, ಎರಡೆರಡು ಬಳೆ ಹಾಕೊಂಡಿದ್ರಲ್ಲ, ಹಾಕೊಳ್ಳಿ.
ಹಾಕಲ್ಲ.
ಸುಶೀಲ ಬಾ, ಸುಶೀಲಕ್ಕ ಹಾಕೊಂಡು
ನಾ ಬರ್ಕೊಟ್ಟೆ, ನಾ ಬರ್ಕೊಟ್ಟೆ. ಐಶು,
ಬೇಡ ಅಂದ್ರು.
ಯಾವ ಸೈಜ್ ತಗೋ.
ಶುಕ್ರವಾರನ? ಅಲ್ಲ, ಎಂತ ನಿಂಗೆ ಯಾವ್ದು ಬೇಕಾದ ಹಾಕು.
ಏ ಐಶು, ಬಳೆ ಇಟ್ಕೊಳ್ಳೆ.
ಇವನು ಒಂದು ಬರುದು ನನ್ನ
ಮುಟ್ ಮಾಡಿರೋದಾ?
ಇವಳಿಗೆ ಒಂದು ಬಳೆ ಕೊಡ.
ಮಾಲಾ.
ಆ ಬಳೆ ತೋರಿಸಿ ಅವಳಿಗೆ. ನಂಗೊಂದು ಬಳೆ ಬೇಕು.
ಶ್ರೀಮತಿ ತಗೋ, ತಗಂತ ತಗಂತ ಎಲ್ಲ ನಿಮ್ದೆಲ್ಲ ಆಗ್ಲಿ, ಇಲ್ಲ ನಿಮ್ದೆಲ್ಲ ಆಗ್ಲಿ. ಆ ಟೂ ಸಿಕ್ಸಾ? ತಗ, ನಿಂಗೆ ಬೇಕಂದೆಲ್ಲ ತಗೋ.
ನಿನ್ ಕೈ ಇಲ್ಲಿ ಚಪ್ಪಲ ಹಂಗೆ.
ಅವಳ ಐಶ್ವರ್ಯ.
ಬಂದು ಹೇಳಿದೆ.
ಬಳೆ.
ಚಿಕ್ಕಮ್ಮ, ನೀವೇ ಹಾಕೊಳ್ಳೇ ಇಲ್ಲ? ಹೋಗಿ ಬನ್ನಿ.
ಬದಿತಿ
ಅಡ್ಡಿಲ್ಲ, ಅವ್ರದ್ದೇ ಆಯ್ತು.
ಹ್ಞೂ.
ಇಟ್ಟು.
ಬಳೆ.
ಇನ್ನು.
ಅಲ್ಲ, ಇದು ಅಮ್ಮ ಬರುದಾದ್ರೆ ಮತ್ತೆಂತಕ್ಕೆ ಮಗ ಇರುದು? ಏ ದೇವ್ರೆ, ದೊಡ್ಡ ಶೈಲಲ್ಲೇ ಹೋಮ್ ವರ್ಕ್ ಹೋಮ್ ವರ್ಕ್ ಅಂತ ನಾಟಕ ಮಾಡಿದೆ.
ಅಲ್ವೇ ಅಲ್ಲ ಅವನು.